ಆ ಕಾರಣವನ್ನು ಈಡೇರಿಸದೆ ಹೋದ್ರೆ, ಆ ಕೆಲಸವನ್ನು ಈಡೇರಿಸದೆ ಹೋದ್ರೆ ಮನುಷ್ಯರಾಗಿದ್ದು ನಾವೇನು ಬೆಲೆ? ಯಾಕೆಂದ್ರೆ ಬರುವಾಗ ಮನುಷ್ಯ ಏನು ತರಲಿಲ್ಲ, ಮುಷ್ಟಿಯನ್ನ ಬಿಗಿಯಾಗಿ ಹಿಡ್ಕೊಂಡು ಬಂದ. ಮುಷ್ಟಿ ಹಿಡ್ಕೊಂಡು ಬರ್ತವೆ ಮಕ್ಕಳು ತಾಯಿ ಗರ್ಭದಿಂದ ಭೂಲೋಕಕ್ಕೆ ಬರುವಾಗ. ಆ ಮುಷ್ಟಿ ಒಳಗಡೆ ಏನಿದೆ ಗೊತ್ತಾ? ಏನಿದೆ ಗೊತ್ತಾ? ಆ ಮುಷ್ಟಿ ಒಳಗಡೆ ಮಣ್ಣಿರುತ್ತಂತೆ, ಒಂದು ಸಣ್ಣ ಕಣದ ಮಣ್ಣಿರುತ್ತಂತೆ. ಯಾಕೆ ಅಂದ್ರೆ ತಾಯಿಯ ಗರ್ಭದಿಂದ ಬರುವಾಗ್ಲೂ ಕೂಡ ಆ ಮನುಷ್ಯ ಮಣ್ಣನ್ನೇ ಹೊತ್ಕೊಂಡ್ ಬರ್ತಾನಂತೆ. ಆ ತಾಯಿ ಆ ಮಗು ಬೆಳೀತಾ ಬೆಳೀತಾ ಆ ಕೈನ ಬಿಡಿಸ್ತಾಳಲ್ಲ, ಹಿಂಬಿಡಿಸಿದ ಕೈನ ಬಿಡಿಸ್ತಾಳಲ್ಲ, ಅದ್ರೊಳಗಿರ್ತದಲ್ಲ ಧೂಳು, ಆ ತಾಯಿಯ ಸೆರಗಿನಿಂದ ಮಾತ್ರ ಒರೆಸ್ಲಿಕ್ಕೆ ಸಾಧ್ಯ. ಅವಳೊಬ್ಳೇ ಅಂತ ಒರೆಸೋದು ಆ ತಾಯಿಯ ಮಗುವಿನ ಧೂಳನ್ನ. ಆ ತಾಯಿ ಸೆರಗಿನಿಂದ ಧೂಳು ಒರೆಸ್ತಾಳಲ್ಲ, ಆ ಋಣವನ್ನು ಕೂಡ ನಾವು ಜಗತ್ತಿನಲ್ಲಿ ತೀರಿಸ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದ್ರೆ ಬಂದಿರುವುದೇ ಭಗವಂತನ ಸೇವೆ ಮಾಡ್ಲಿಕ್ಕಾಗಿ, ಎತ್ತವರ ಸೇವೆ ಮಾಡ್ಲಿಕ್ಕಾಗಿ, ಬಂಧು ಬಳಗದ ಸೇವೆ ಮಾಡ್ಲಿಕ್ಕಾಗಿ. ಇಲ್ಲಿ ಅಹಂಕಾರದಿಂದ ಯಾವ ಪ್ರಯೋಜನವೂ ಇಲ್ಲ. ಇಲ್ಲಿ ನಾನು ದೊಡ್ಡವನು, ನೀನು ಚಿಕ್ಕವನು, ನೀನು ಆ ಜಾತಿ ಈ ಜಾತಿ ಅಂದ್ರೆ ಇನ್ನು ನಡೆಯೋದಿಲ್ಲ. ಮನುಷ್ಯನಿಗೆ ದೇವ್ರಿಗೆ ಗೊತ್ತಾಗೋಗಿದೆ, ಮನುಷ್ಯತ್ವವನ್ನೇ ಮರಿತಾ ಇದ್ದಾರೆ ಮಾನವರು. ಯಾಕೆಂದ್ರೆ ಈಗಾಗ್ಲೇ ನೋಡ್ತಾ ಇದ್ದೀರಲ್ಲ, ಎಂತೆಂಥ ದೇಶದಲ್ಲಿ ಪ್ರಳಯ ಆಗಿ ಲಕ್ಷಾಂತರ ಜನ ಸಾಯ್ತಿದ್ದಾರೆ. ಯಾಕೆಂದ್ರೆ ಇನ್ನು ಮುಂದಾದ್ರೂ ನಾವು ಧರ್ಮಕ್ಕೆ ಬೆಲೆ ಕೊಡಬೇಕು, ಮಾನವ ಧರ್ಮಕ್ಕೆ ಬೆಲೆ ಕೊಡಬೇಕು. ನೋಡಿ, ಮನುಷ್ಯನಿಗೆ ಎಷ್ಟು ಮಟ್ಟಿಗೆ ಅಹಂಕಾರ ಬಂದಿದೆ ಅಂದ್ರೆ, ಒಬ್ಬ ತಾಯಿಯನ್ನ ಮಗ ಏನ್ ಮಾಡ್ದ, ವಯಸ್ಸಾಗಿದೆ ನೀನು, ನನ್ನ ಕೈಲಿ ಸಾಕಕ್ಕಾಗಲ್ಲ ಅಂತೇಳಿ ಈ ಸೊಸೆ ಮಗ ಇಬ್ರು ಸೇರಿ ವೃದ್ಧಾಶ್ರಮಕ್ಕೆ ಬಿಟ್ಟುಬಿಟ್ರು ಅಮ್ಮನ್ನ. ಎಷ್ಟು ವರ್ಷದಲ್ಲಿ? 30 ವರ್ಷದಿಂದ ಬಿಟ್ಟುಬಿಟ್ಲು. ಅವಳ ಆಯುಸ್ ಚೆನ್ನಾಗದೆ, ಈಗ ಅವಳಿಗೆ 70ರಿಂದ 80 ವರ್ಷ ಅವಳಿಗೆ. ಇನ್ನೂ ಆ ವೃದ್ಧಾಶ್ರಮದಲ್ಲಿ ಪಾಪ ಜೀವ ಹಿಡ್ಕೊಂಡವಳೆ. ಮಗ ಆದವನು ಒಂದಿನನೂ ಹೋಗ್ಲಿಲ್ಲ ನೋಡಕ್ಕೆ. ನಿಜವಾಗಿ ನಡೆದ ಘಟನೆ, ಯೂಟ್ಯೂಬ್ ಅಲ್ಲಿ ಇದೆ ನೋಡಿ, ನಿಜವಾಗಿ ನಡೆದಿರೋ ಘಟನೆ. 40 ವರ್ಷ ಆದ್ಮೇಲೆ ಆ ಮಗ ಅದೇ ಅನಾಥಾಶ್ರಮಕ್ಕೆ ಹೋದ್ನಂತೆ ನೋಡಿ, ವೃದ್ಧಾಶ್ರಮಕ್ಕೆ. ಯಾಕೆ? ಅವ್ರವ್ವನ್ ನೋಡೋಕಲ್ಲ, ಮಗ ಎಳ್ಕೋಗ್ಬಿಟ್ಟ, ಕಾಲು ಗ್ಯಾಂಗ್ರೀನ್ ಆಗದೆ, ನಿನಗೆ ನಾನು ಸೇವೆ ಮಾಡೋಕ್ಕಾಗುದಿಲ್ಲ, ಹೋಗಲ್ಲೆಲ್ಲರದಿಲ್ಲೋ ಆಶ್ರಮದಲ್ಲಿ ನಿಮ್ಗೆ ಜಾಗ ಕೊಟ್ಟರಲ್ಲ ಅಂತೆಲ್ಲ ಕತ್ರನ್ ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಹೋಗಿ ಬಿಟ್ಟ.
5-6 ದಿನ ಅವಳ ತಾಯಿ ಅಲ್ಲೇ ಅವಳೆ ಅಂತ ಅವನಿಗೆ ಗೊತ್ತಿಲ್ಲ. ನೋಡಿ, ಕಣ್ಣಂಚಲ್ಲಿ ನೀರು ಬರುತ್ತೆ. 5-6 ದಿನ ಆದ್ಮೇಲೆ ಇವನಿಗೆ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಅನಾಥಾಶ್ರಮದವರು ಒಟ್ಟಿಗೆ ಒಂದು ರೂಮಲ್ಲಿ ಸೇರಿಸಿ ಪ್ರಾರ್ಥನೆ ಮಾಡ್ತಾ ಇರುವಾಗ ಕಾಲು ಸ್ವಲ್ಪ ನೋವು ಕಡಿಮೆ ಆಗಿತ್ತಲ್ಲ, ಆಗ ಬಂದು ಕೂತ್ಕೊಂಡಾಗ ನೋಡಿದ್ನಂತೆ, ಓಹೋ ನಮ್ಮವ್ವ ಇನ್ನೂ ಬದುಕವಳೆ ಇಲ್ಲಿ ಅಂತ ಓಡೋಗಿ ಒಂದ್ ದಿವಸ ತಬ್ಕೊಬಿಟ್ಟಂತೆ. ಹಂಗೆ ಅವಮ್ಮ ಕಣ್ಣೀರ್ ಹಾಕ್ಬಿಟ್ಲಂತೆ. ಮಗನೇ ನೀನ್ ಯಾಕಪ್ಪ ಇಲ್ಲಿದ್ದೀಯ ಅಂದಾಗ, ಅವ್ವ ನಾನ್ ಮಾಡಿದ ಕರ್ಮ ನಾನೇ ಅನುಭವಿಸ್ಬೇಕಲ್ಲ ತಾಯಿ, ನಿನ್ನನ್ನ ಸೇವೆ ಮಾಡೋಕ್ಕಾಗೋದಿಲ್ಲ ಅಂತ ತಗೊಬಂದಿಲ್ ಬಿಟ್ಟೆ, ಇವತ್ತು ನನ್ನ ಮಗನೂ ಕೂಡ ನನ್ನ ಸೇವೆ ಮಾಡೋಕ್ಕಾಗಲ್ಲ ಅಂತ ತಂದಿಲ್ ಬಿಟ್ಟವನ ಕಣವ. ಇಬ್ರುವೇ ಗಂಟೆ ಗಟ್ಲೆಗಳ ಕಾಲ ತಬ್ಕೊಂಡು ಬಿಡೋ ಅಂತ ಹತ್ರಂತೆ ಅವ್ವ ಮಗ ಇಬ್ರು. ಅದಕ್ಕೆ ಯೋಚನೆ ಮಾಡಿ ನನ್ನಪ್ಪ, ನಾ ಮಾಡಿದ ಕರ್ಮ ನನ್ನ ಬೆನ್ನೆಯಿಂದನೇ ಇರುತ್ತೆ. ನಾವು ಸುಮ್ಮನೆ ಅನ್ಕೊಳ್ತೀವಿ ಇವತ್ತೇನು ಚೆನ್ನಾಗಿದೆ, ಬಿಸಿ ರಕ್ತ ಇದೆ ಅಂತ ನಾವೊಂದಷ್ಟು ಅಹಂಕಾರದಲ್ಲಿ ಮೆರಿಬಹುದು. ಆದ್ರೆ ಮುಂದೊಂದು ದಿನ ನಮ್ಮ ಕರ್ಮ ನಮ್ಮನ್ನ ಬಿಡೋದು, ನಾ ಮಾಡಿದ ಧರ್ಮವೇ ನಮ್ಮನ್ನ ಕಾಪಾಡೋದು, ನಾ ಮಾಡಿದ ಧರ್ಮವೇ ನಮ್ಮನ್ನ ಕಾಪಾಡ್ತದೆ. ಹಾಗಾಗಿ ತಾಯಿ ತಂದೆಯರ ಸ್ಮರಣೆಯನ್ನ ಅನುಗಾಲ ಅನವರತ ಮಾಡಬೇಕು ನಾವು. ಅಪ್ಪ ಅವನಿಗೆ ನಿಂದಿಸಿ ಮಾತಾಡಬಾರ್ದು. ಯಾಕೆ ಅಂದ್ರೆ ಮಾತಾಡೋದನ್ನ ಕಲಿಸಿದವರೇ ಅವರು. ಅವ್ರನ್ನ ಹಿಂತಿರುಗಿ ಮಾತಾಡೋದು ಬೇಡ, ಅವ್ರನ್ನ ದೂರ ಇಡೋದು ಬೇಡ, ಅವ್ರನ್ನ ಹೊರಗಡೆ ಹಾಕೋದು ಬೇಡ. ಯಾಕೆಂದ್ರೆ ತಾಯಿಯ ಋಣ ಯಾವತ್ತು ಕೂಡ ಶ್ರೇಷ್ಠವಾದ ಋಣ. ಅದಕ್ಕೆ ಹೇಳ್ತಾರೆ, ತಾಯಿ ಪ್ರೇಮ, ತಾಯಿ ಪ್ರೇಮ ಅರಿತು ಪಾಲಿಸಬೇಕು ತಂದೆ ನೇಮ. ಆ ತಾಯಿ ತಂದೆಯರ ಪಾದಕ್ಕೊಂದು ಶರಣು ಶರಣಾರ್ಥಿಯನ್ನು ಹೇಳ್ತಾ ಆ ತಾಯಿಯರ ಮಮತೆಯನ್ನು ಕೊಂಡಾಡೋಣ. ಮೂರು ಮೂರೇ ಕೊಡಿ. ಮೂರು ಮೂರೇ ಕೊಡಿ. ತಾಯಿ ಪ್ರೇಮ, ತಾಯಿ ಪ್ರೇಮ ಅರಿತು ಪಾಲಿಸಬೇಕು ತಾಯಿ ನೇಮ.
9 ತಿಂಗಳು ಗರ್ಭದೊಳಗೆ ಮಗು ಇರುವಾಗ ಅವಳ ವೇದನೆಯನ್ನ ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಸ್ತು ಸಂಕಟಗಳ ನಡುವೆ ಸಂಭ್ರಮ ಪಡುವವಳು ತಾಯಿ. ಆದರೆ ತಂದೆ ಜಗತ್ತಿಗೆ ತೋರಿಸ್ಕೊಳ್ಳದೇನೆ ಮನಸ್ಸಿನೊಳಗಡೆ ಕಣ್ಣೀರು ಹಾಕ್ತಾನೆ, ನನ್ನ ಹೆಂಡತಿ ಮಕ್ಕಳಿಗೆ ಏನು ತೊಂದರೆ ಆಗದಂತೆ ಅವನಿಗೆ ಜನನವಾಗ್ಲಿ ಆ ತಾಯಿಗೆ ಅಂತೇಳಿ. ಅದಕ್ಕೆ ಅವರಿಬ್ರು ಈ ಜಗತ್ತಿನ ಸರ್ವಶಕ್ತ ದೇವರು. ಅವರನ್ನ ಬಿಟ್ರೆ ಇನ್ಯಾವ ದೊಡ್ಡ ದೇವರನ್ನು ನಾನು ಕಾಣೆ. ಭಗವಂತನೇ ಹೇಳ್ತಾನೆ, ತಂದೆ ತಾಯಿಗಳನ್ನ ಮೊದಲು ಪ್ರೀತಿ ಮಾಡಿ, ಆ ನಂತರ ನನ್ನ ಬಳಿಗೆ ಬನ್ನಿ ಅಂತ. ಅದಕ್ಕೆ ಆ ಪ್ರೇಮವನ್ನ ಮರೀಲಿಕ್ಕೆ ಸಾಧ್ಯವಿಲ್ಲ. ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಾಯಿ ನೇಮ, ಅರಿತು ಪಾಲಿಸಬೇಕು ತಾಯಿ ನೇಮ. ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಾಯಿ ನೇಮ, ಅರಿತು ಪಾಲಿಸಬೇಕು ತಾಯಿ ನೇಮ. ನವಮಾಸಗಳು ನೋವನ್ನು ಸಹಿಸಿ, ನವಮಾಸಗಳು ನೋವನ್ನು ಸಹಿಸಿ, ತನ್ನ ಕಂದನ ಹಡೆದಂತ ಪ್ರೇಮ, ತನ್ನ ಕಂದನ ಹಡೆದಂತ ಪ್ರೇಮ, ಕಂದನೆ ದೈವವೆಂದು ನಂಬಿದ ಪ್ರೇಮ, ಕಂದನೆ ದೈವವೆಂದು ನಂಬಿದ ಪ್ರೇಮ. ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಂದೆ ನೇಮ. ತಂದೆ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಾಯಿ ನೇಮ.
ಅಳುವಾಗ ಅಪ್ಪಿ ಮುದ್ದಾಡುವ ಪ್ರೇಮ, ಅಳುವಾಗ ಅಪ್ಪಿ ಮುದ್ದಾಡುವ ಪ್ರೇಮ, ಒತ್ತು ಒತ್ತಿಗೂ ಹಾಲುಣಿಸುವ ಪ್ರೇಮ, ಒತ್ತು ಒತ್ತಿಗೂ ಹಾಲುಣಿಸುವ ಪ್ರೇಮ, ಎತ್ತ ಹೋದರು ತನ್ನ ಕಂದನದೇ ಪ್ರೇಮ, ಎತ್ತ ಹೋದರು ತನ್ನ ಕಂದನದೇ ಪ್ರೇಮ. ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಂದೆ ನೇಮ. ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಂದೆ ನೇಮ. ತಾಯಿಯ ಪ್ರೇಮವೇ ಆ ತಾಯಿಯ ಪ್ರೇಮವೇ ಭೂಮಿಗಿಂತ ಭಾರ, ತಾಯಿಯ ಪ್ರೇಮವೇ ಭೂಮಿಗಿಂತ ಭಾರ, ತಾಯಿಗಿಂತ ಮಿಗಿಲು ನಾ ಕಾಣೆ ದೇವರ, ತಂದೆಗಿಂತ ಮಿಗಿಲು ನಾ ಕಾಣೆ ದೇವರ. ತಾಯಿಯ ಪ್ರೇಮವೇ ಎಲ್ಲೆಲ್ಲೂ ಅಮರ, ತಂದೆಯ ಪ್ರೀತಿಯೇ ಎಲ್ಲೆಲ್ಲೂ ಅಮರ. ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಾಯಿ ನೇಮ, ಅರಿತು ಪಾಲಿಸಬೇಕು ತಾಯಿ ನೇಮ.
ತೀರಿಸಲಾಗದು ಆ ಅವ್ವ ಅಪ್ಪ ನಿನ್ನ ಋಣವ. ತೀರಿಸಲಾಗದು ತಾಯಿಯ ಈ ಋಣ, ತೀರಿಸಲಾಗದು ತಾಯಿಯ ಈ ಋಣ. ತಾಯಿಯ ಸೇವೆಗೆ ತೊಡು ನೀ ಕಂಕಣ, ತಂದೆಯ ಸೇವೆಗೆ ತೊಡು ನೀ ಕಂಕಣ. ಎಲ್ಲಿದ್ದರೂ ಮಾಡು ತಾಯಿಯ ಪ್ರಾರ್ಥನಾ, ಎಲ್ಲಿದ್ದರೂ ಮಾಡು ತಾಯಿಯ ಪ್ರಾರ್ಥನಾ. ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಾಯಿ ನೇಮ, ಅರಿತು ಪಾಲಿಸಬೇಕು ತಂದೆ ನೇಮ, ಅರಿತು ಪಾಲಿಸಬೇಕು ತಂದೆ ನೇಮ.